ಶುಭೋದಯ ಕರ್ನಾಟಕ, ನಾನು ನಿಮ್ಮ Ashwath Kodase. Welcome to my Ashu Kodase YouTube channel. ಇವತ್ತು ನಾನು ಶಿಕಾರಿಪುರ ತಾಲೂಕು ಚಿಕ್ಕಸಾಲೂರು ಎಂಬ ಒಂದು ಗ್ರಾಮದಲ್ಲಿದ್ದೀನಿ. ಇವತ್ತು ರಮೇಶ್ ಅವರ ತೋಟಕ್ಕೆ ನಾನು ಹೋಗ್ತಾ ಇದ್ದೀನಿ. ಚಿಕ್ಕಸಾಲೂರಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಮೆಂಬರ್ ರಮೇಶ್ ಅವ್ರ ತೋಟಕ್ಕೆ ಹೋಗ್ತಾ ಇದ್ದೀನಿ. ಆ ತೋಟದಲ್ಲಿ ಅವರು ಯಾವ ರೀತಿ ಅವ್ರ ತೋಟ ಒಂದು ಕೃಷಿಯನ್ನು ಮಾಡಿದ್ದಾರೆ ಅಡಿಕೆ ತೋಟದಲ್ಲಿ, ಆಮೇಲೆ ಮಿಶ್ರ ಬೆಳೆ ಯಾವುದ್ಯಾವ್ದೆಲ್ಲ ಬೆಳೆ ಬೆಳಿಬೇಕು ಅಂತ ತೋರಿಸ್ಕೊಟ್ಟಿದ್ದಾರೆ. ಅವ್ರ ತೋಟದಲ್ಲಿ ಏನೇನು ಮಿಶ್ರ ಬೆಳೆ ಬೆಳೆದಿದ್ದಾರೆ ನೋಡೋಣ ಬನ್ನಿ. ನೀವು ಈ ಥರ ಮಾಡ್ಬೋದಾ? ಅಡಿಕೆ ತೋಟಗಳಲ್ಲಿ ಮಿಶ್ರ ಬೆಳೆ ಬೆಳೆದ್ಬಿಟ್ಟು ಆದಾಯನ ಗಳಿಸ್ಬೋದಾ? ಅಡಿಕೆ ತೋಟನ ಸಮೃದ್ಧಿಯಾಗಿ ಇಟ್ಕೊಳ್ಬೋದು ಅಂತ ಹೇಳಿ ಅವ್ರ ಮುಖಾಂತರ ತಿಳ್ಕೊಳೋಣ. ಏನೇನು ಬೆಳೆ ಮಾಡಿದ್ದಾರೆ ನಿಮ್ಮ ಮುಂದೆನೇ ಆ ಒಂದು ಸಂಪೂರ್ಣ ಚಿತ್ರಣನ ಇಡ್ತಾ ಇದ್ದೀನಿ, ಬನ್ನಿ. ನಮಸ್ತೆ ಕರ್ನಾಟಕ, ನಾನಿವತ್ತು ಶಿಕಾರಿಪುರ ತಾಲೂಕು ಚಿಕ್ಕಸಾಲೂರು ಎಂಬ ಗ್ರಾಮದಲ್ಲಿದ್ದೀನಿ. ಇವತ್ತು ನಾನು ಚಿಕ್ಕಸಾಲೂರು ಮೆಂಬರ್ ರಮೇಶ್ ಅವರ ತೋಟದಲ್ಲಿದ್ದೀನಿ. ಅವರು ಅವ್ರ ತೋಟದ ಒಂದು ಸಂಪೂರ್ಣ ಚಿತ್ರಣ ಈ ಥರ ಇದೆ. ಎರೆಮಣ್ಣು ಇರುವಂಥ ಒಂದು ಜಾಗ ಇದು. ಈ ತೋಟದ ಮಧ್ಯದಲ್ಲಿ, ಅಡಿಕೆ ಗಿಡದ ಮಧ್ಯದಲ್ಲಿ ಇವರು ಏಲಕ್ಕಿ ಮತ್ತು ಜಾಯಿಕಾಯಿ, ಹಾಗೇನೆ ಒಂದು ಮಾವಿನ ಗಿಡನೂ ಸಹಿತ ಬೆಳೆಸಿದ್ದಾರೆ. ಕಾಳುಮೆಣಸು, ಚಕ್ಕೆ, ಲವಂಗ ಎಲ್ಲ ಥರದ ಮಿಶ್ರ ಬೆಳೆಯನ್ನು ಮಾಡಿದ್ದಾರೆ. ಬಾಳೆ ಗಿಡನೂ ಸಹಿತ ಇದೆ. ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾರೆ ತೋಟ. ಕಳೆದ ಒಂದು ಎರಡು ತಿಂಗಳ ಹಿಂದೆ ನಾನೊಂದು ಮೆಡಿಸಿನನ್ನು ಸಜೆಸ್ಟ್ ಮಾಡಿದ್ದೆ, ವಾಟರ್ ಸಾಲ್ಯಬಲ್ ಫರ್ಟಿಲೈಸರ್ ಮುಖಾಂತರ. ತುಂಬ ಖುಷಿಯಿಂದ ಮಾಡ್ಕೊಂಡಿದ್ದಾರೆ. ತೋಟನೂ ಚೆನ್ನಾಗಿ ಬಂದಿದೆ. ಒಂದು ವಿಸಿಟ್ ಮಾಡೋಣ ಅಂತ ಬಂದೆ. ಬಂದಾಗ ಅವ್ರ ತೋಟದ ಒಂದು ಚಿತ್ರಣನ ನಿಮಗೆ ತೋರಿಸ್ತಾ ಇದ್ದೀನಿ. ಅವ್ರ ಮುಖಾಂತರ ಕೇಳೋಣ ಏನೇನೆಲ್ಲ ಬೆಳೆ ಮಾಡಿದ್ದಾರೆ, ಯಾವ ರೀತಿ ಮಾಡ್ತಾರೆ ಅವರು. ಬನ್ನಿ. ನಮಸ್ತೆ ರಮೇಶಣ್ಣ, ಆರಾಮಿದ್ದೀರಾ?
ನಮಸ್ಕಾರ, ಆರಾಮಿದೆ ಸರ್.
ಏನು ಅನ್ಸುತ್ತೆ ಅಣ್ಣ ನಿಮ್ಮ ತೋಟದ ಬಗ್ಗೆ?
ತೋಟದ ಬಗ್ಗೆ ಅದೇ ನೀವು ಮೆಡಿಸಿನ್ ಕೊಟ್ಟಲ್ಲ, ಅದನ್ನೆಲ್ಲ ಹಾಕಿದ್ವಿ, ಚೆನ್ನಾಗಿ ಬಂದಿದೆ.
ಹಾಂ, ಚೆನ್ನಾಗಿ ಬಂದಿದೆಯಾ?
ಹೌದು, ಇದರಲ್ಲಿ ಏಲಕ್ಕಿ ಇದೆ ನಾನ್ನೂರು ಗಿಡ, ಜಾಯಿಕಾಯಿ ನೂರು ಗಿಡ ಇದೆ, ಆಮೇಲೆ ಬಾಳೆ ಇದೆ ಮಧ್ಯೆ ಮಧ್ಯ, ಆಮೇಲೆ ಕಾಳು ಮೆಣಸಿದೆ.
ಏನೇನೆಲ್ಲ ಬೆಳೆ ಮಾಡಿದ್ದೀರಣ್ಣ? ಓಕೆ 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 ಓಕೆ. ಕಾಳುಮೆಣಸು ಇದೆ.
ಹ್ಞೂ, ಮನೆ ಯೂಸಿಗೆ ಮಾಡ್ಕೊಂಡು ಇಲ್ಲ, ಮನೆ ಯೂಸಿಗೆ ಮಾಡ್ತಾ
ಕಾಳುಮೆಣಸು ನೀವು ಮನೆ ಯೂಸಿಂಗ್ ಮಾಡ್ಕೊಂಡಿದ್ದೀರಲ್ಲ, ಮಾರ್ಕೆಟಿಗೆ ಇದು ಮಾಡ್ತೀರಾ? ನಿಮಗೆ ಈ ಥರ ಮಿಶ್ರ ಬೆಳೆ ಮಾಡಬೇಕು ಅಂತ ಯಾರು ಸಜೆಷನ್ ಕೊಟ್ರಣ್ಣ?
ಇಲ್ಲ, ನನ್ನ ಐಡಿಯಾಕ್ಕೆ ಬಂದಿರೋದು ಇದು.
ನಿಮ್ಮ ಐಡಿಯಾಕ್ಕೆ ನೀವೇ ಮಾಡಿರೋದು.
ಹ್ಞೂ, ಈಗ ಅಡಿಕೆ ಒಂದೇ ಇದು ಮಾಡ್ಕೊಂಡ್ರೆ ಆಗಲ್ಲ, ಕೆಲವೊಂದು ಮಿಶ್ರ ಬೆಳೆ ಮಾಡ್ಕೊಂಡ್ರೆ ಅದು ಮಾಡೋ ಖರ್ಚಿಗಾರ ಆಗಲಿ ಕೊನೆಗೆ ಈ ಅಡಿಕೆ ದರ ಉಳಿಲಿ ಅಂತ.
ಓಕೆ ಓಕೆ, ಖಂಡಿತ ಖಂಡಿತ. ಅಡಿಕೆ ಯಾವ ಥರ ಇಳುವರಿ ತೆಗಿತಿದ್ದೀರಾ ಅಡಿಕೆ ತೋಟದಲ್ಲಿ ಇವಾಗ? ನಿಮ್ದು ಎರಡು ಎಕರೆ ಜಾಗದಲ್ಲಿ
ಈಗ ಆಲ್ರೆಡಿ ಈ ವರ್ಷ ಎಂಬತ್ತೈದು ಕ್ವಿಂಟಲ್ ಬಂದಿದೆ ಎಕರೆಗೆ, ಎಂಬತ್ತೈದು ಕ್ವಿಂಟಲ್ ಬಂದಿದೆ,
ಎಕರೆಗೆ ಎಂಬತ್ತೈದು ಕ್ವಿಂಟಲ್ ಬಂದಿದೆ. ಓಕೆ, ಅಂದರೆ ಎರಡು ಎಕರೆಗೆ ನಿಮಗೊಂದು ನೂರ ಎಪ್ಪತ್ತು ಕ್ವಿಂಟಲ್ ಬಂದಿದೆ.
ಬರುತ್ತೆ.
ಆದಾಯ ಚೆನ್ನಾಗಿ ಬಂದಿದೆ.
ಚೆನ್ನಾಗಿದೆ, ಚೆನ್ನಾಗಿ.
ಅಡಿಕೆ ನೀವೇ ಮಾಡ್ತೀರಾ, ಏನಾದ್ರು ಚೇಣಿ ಏನಾದ್ರು ಕೇಣಿ ಕೊಡ್ತೀರಾ?
ಇಲ್ಲ, ಕೇಣಿ ಕೊಡ್ತೀವಿ, ಕೇಣಿ ಕೊಡ್ತೀವಿ, ಹಸಿ ಅಡಿಕೆನೇ ಕೊಡ್ತೀವಿ.
ನಿಮ್ಮ ವೃತ್ತಿ ಏನು?
ನಮ್ಮ ವೃತ್ತಿ ವ್ಯವಸಾಯ, ವ್ಯವಸಾಯ ವೃತ್ತಿ.
ವ್ಯವಸಾಯನೇ ವೃತ್ತಿ. ಓಕೆ, ರಮೇಶ್ ಅಣ್ಣವರು ಒಂದು ತೋಟ ಇದು ತುಂಬಾ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ತೋಟದ. ಈಗ ಯಾಕಂದರೆ ಮೆಡಿಸಿನ್ನು ಗೊಬ್ಬರ ಕೊಡೋದು ಮುಖ್ಯ ಅಲ್ಲ, ರೈತರ ಸಹಕಾರ ತುಂಬ ಮುಖ್ಯ ಆಗುತ್ತೆ. ಅವ್ರ ಸಹಕಾರ ಎಷ್ಟಿರುತ್ತೆ ಆ ಲೆವೆಲ್ಗೆ ಅವರ ತೋಟದಲ್ಲೊಂದು ಫಸಲನ್ನು ಸಹಿತ ತುಂಬ ಚೆನ್ನಾಗಿ ತೆಗಿಬೋದು. ತೋಟ ಚಿತ್ರಣ ಇದೆ, ಹನ್ನೆರಡು ವರ್ಷ ತೋಟ ತುಂಬಾ ಚೆನ್ನಾಗಿ ಬಂದಿದೆ. ಯಾವುದೇ ರೀತಿ ಬದಲಾವಣೆ ಅಂತ ಏನು ಜಾಸ್ತಿ ಬದಲಾವಣೆ ಹೇಳಲಿಕ್ಕಲ್ಲ, ಯಾಕಂದ್ರೆ ತೋಟನ ತುಂಬಾ ಚೆನ್ನಾಗಿ ಇಟ್ಕೊಂಡಿದ್ರು. ನಾವು ಒಂದು ಫರ್ಟಿಲೈಸರ್ ಮುಖಾಂತರ ವಾಟರ್ ಸಾಲ್ಯಬಲನ್ನು ಮಾಡ್ಕೊಡ್ತೀನಿ ಅಂತ ಕೇಳಿದಾಗ ಅವ್ರು ಖುಷಿಯಿಂದ ಮಾಡಿಕೊಟ್ರು. ಹಾಗೇನೆ ಅವ್ರ ತೋಟದ ಪ್ರತಿ ಸಾಲಿನಲ್ಲೂ ಈ ಥರ ಮಿಶ್ರ ಬೆಳೆಗಳನ್ನು ಮಾಡ್ಕೊಂಡಿದ್ದಾರೆ. ಹನಿ ನೀರಾವರಿ ಇದೆ, ಹಾಗೇನೆ ಜಟ್ಟಿ ವ್ಯವಸ್ಥೆನೂ ಇದೆ. ಈ ಥರದೊಂದು ಜಟ್ಟಿನ ವ್ಯವಸ್ಥೆನೂ ಮಾಡ್ಕೊಂಡಿದ್ದಾರೆ ಅವರು.
ಹನಿ ನೀರಾವರಿ ಬೇಕಾದಾಗ ಹನಿ ನೀರಾವರಿ ಬಳಸ್ಕೊತಾರೆ, ಜೆಟ್ ಬೇಕಾದಾಗ ಜೆಟ್ಟನ್ನು ಬಳಸ್ಕೊತಾರೆ. ಜೆಟ್ ಬಂದ್ಬಿಟ್ಟು ಜಾಸ್ತಿ ಬಳಸಲ್ಲ ಅನ್ಕೊಂತೀನಿ, ಯಾಕಂದರೆ ಅವರು ಏಲಕ್ಕಿ ಮತ್ತು ಇದೆಲ್ಲ ಹಾಕಿರೋದ್ರಿಂದ ಜೆಟ್ ಜಾಸ್ತಿ ಬಳಸಲ್ಲ. ಈ ಥರದೊಂದು ಜೆಟ್ಟನ್ನು ಬಳಸ್ತಾರೆ. ಇಪ್ಪತ್ತಡಿ ಇಪ್ಪತ್ತಡಿ, ಆ ಕಡೆ ಇಪ್ಪತ್ತಡಿ, ಈ ಕಡೆ ಇಪ್ಪತ್ತಡಿ ಹಾರುವಂಥ ಒಂದು ಜೆಟ್ಟಿನ ವ್ಯವಸ್ಥೆ. ಆಮೇಲೆ ಹಾಯಿ ನೀರು ಬಸಿ ಕಾಲುವೆನೂ ಕೊಟ್ಟಿದ್ದಾರೆ. ಜಾಸ್ತಿ ಆಳ ಕೊಟ್ಟಿಲ್ಲ ಬಸಿ ಕಾಲುವೆ, ಒಂದು ಅರ್ಧದಿಂದ ಮುಕ್ಕಾಲಡಿ ಕೈ ಕೆಲಸನೇ ಮಾಡಿದ್ದಾರೆ ಅವರು ಬಸಿ ಕಾಲುವೆನ. ಪ್ರತಿ ಎರಡು ಮರದ ಮಧ್ಯದಲ್ಲಿ ಒಂದು, ಆ ಕಡೆ ಎರಡು ಮರ ಈ ಕಡೆ ಎರಡು ಮರದ ಮಧ್ಯೆ ಒಂದು ಬಸಿ ಕಾಲುವೆ ಕೊಟ್ಟಿದ್ದಾರೆ. ಸಂಪೂರ್ಣವಾಗಿ ತೋಟ ಅಂತೂ ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾರೆ, ಅದರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ. ಯಾರಿಗೆಲ್ಲ ಈ ಥರದ್ದು ಒಂದು ನಾನು ಒಂದು ತೋಟದಲ್ಲಿ ಮಿಶ್ರ ಬೆಳೆನ ಮಾಡಬೇಕು, ಅತಿ ಹೆಚ್ಚಿನ ಆದಾಯ ತೆಗಿಬೇಕು ಅಂತ ಇರೋರು ಯಾರಿಗೆಲ್ಲ ಇಂಟ್ರೆಸ್ಟ್ ಇರುತ್ತೆ, ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ನಂಬರು ಹಾಗೆ ಊರು ಯಾವ ಬೆಳೆ ಇದೆ ಅಂತ ಹಾಕಿ, ಖಂಡಿತ ನಾವು ರಿಪ್ಲೈ ಕಾಲ್ ಮಾಡಿಬಿಟ್ಟು ವಿಸಿಟ್ ಮಾಡಿಬಿಟ್ಟು ನಿಮ್ಮ ಬೆಳೆಗಳಿಗೆ ಮಾಹಿತಿ ಕೊಟ್ಬಿಟ್ಟು ತುಂಬ ಚೆನ್ನಾಗಿ ಮಾಡ್ಕೊಡ್ತೀವಿ ಅಂತ ಭರವಸೆ ಕೊಡ್ತಾ ಇದ್ದೀವಿ. ಧನ್ಯವಾದ. ಮಗನಾ ನೀವು ದೊಡ್ಡನೊಬ್ಬ ಇದ್ದಾನಾ? Okay okay
ಇವನು ಬೆಂಗಳೂರಲ್ಲಿ ಓದ್ತಾರೆ ಇಬ್ರು ರಜೆ
okay.
ಬಂದು ರಜೆ ಕಟ್ತಾರೆ, ರಜೆ ಅಂತ ಅಲ್ಲ, ಹಬ್ಬಕ್ಕೋಸ್ಕರ ಬಂದ.